ನಿಮ್ ಫೇವ್ರೆಟ್ ಅವನ್ಗೆ. ನೀವು ಬರ್ತು ಅಂದ್ರೆ ಕಿರ್ಚ್ಕೊಂಡ್ ಕಿರ್ಚ್ಕೊಂಡ್ ನೋಡ್ತಾನೆ.
ಯಾರು ವಿಷಯ ಮಾಡ್ತಾ ಇಲ್ಲ?
ಮಾಮ ಹಗ್ ಮಾಡೋಗು.
ಫೋನ್ ಮಾಡಿದ್ರೆ ಮಾತಾಡು, ಓಕೆನಾ?
ಪ್ರೀತಿ ಮಗ ದೋಸ Preethi. I know, I know.
Hi guys, welcome back to my channel. Friends, ನಾನು ಅಣ್ಣ ಮನೆಗೆ ಬಂದಿದ್ದೀನಿ. ಏನಿದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಣ್ಣ ಮತ್ತು ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ ಅಂತಂದರೆ, ನನ್ನ ಮಗನ ಸ್ಕೂಲು ಇತ್ತು, ಅವನದು ರಜೆ ಹಾಕ್ಸ್ಕೊಂಡು ಬರೋ ಥರ ಆಯಿತು. ಯಾಕೆಂದರೆ ಅಣ್ಣ ಇವತ್ತು USಗೆ ಹೋಗ್ತಾ ಇದ್ದಾನೆ. ಸೊ ಕೆಲಸದ ಮೇಲೆ ಹೋಗ್ತಾ ಇದ್ದಾನೆ. ಆಲ್ರೆಡಿ ನಮ್ಮ ಅತ್ತಿಗೆನೂ ಹೋಗಿದ್ದಾರೆ. ಸೊ ಅವರು ಹೋಗಿ ಒಂದು 6 to 7 months ಆಗಿದೆ. ಸೊ ಇವಾಗ ಇವನು ಹೋಗ್ತಾ ಇದ್ದಾನೆ. 3 to 4 years ಬರಲ್ಲ, ಬಟ್ ವರ್ಷಕ್ಕೊಂದ್ಸತಿ ಬರ್ತೀನಿ ಅಂತ ಹೇಳಿದ್ದಾನೆ. ಸೊ ಒಂಥರ ಬೇಜಾರು ಆಗ್ತಾಯಿದೆ, ಬಟ್ ಕೆಲಸದ ಮೇಲೆ ಹೋಗಲೇಬೇಕು. ಸೊ ಹೋಗ್ತಾ ಇದ್ದಾನೆ. ಸೊ ಅದಕ್ಕೆ ಪ್ಯಾಕಿಂಗ್ ಎಲ್ಲ ಇತ್ತಲ್ಲ, ಅದಕ್ಕೆ ನಾನು ಬಂದೆ. ಅವ್ನ ಸ್ಕೂಲಿತ್ತು, ಬಟ್ ಅವ್ನ ಸ್ಕೂಲಿಗೆ ಕಳಿಸಿ ನಾನು ಸಾಯಂಕಾಲ ಬಂದು ಅದೆಲ್ಲ ಆಗಲ್ಲ ಅಂದ್ಬಿಟ್ಟು ಬಂದು ಇದು ಮಾಡ್ತೀವಿ. ಇಲ್ಲಿ ಏನಾಯಿತು ಅಂದರೆ, ಅವನು ಅದೇ ಈ ವೆಯ್ಟ್ ಅದೆಲ್ಲ ನೋಡ್ಕೊಬೇಕಲ್ವ, ಸೊ ಅದನ್ನು ಎತ್ಕೊಂಡು ಮಾಡಿ ಅದೆಲ್ಲ ವೆಯ್ಟ್ ಎಲ್ಲ ಇದು ಮಾಡ್ತಾಯಿದ್ದಾನೆ. ತುಂಬಾ ಆಯಿತು. ತೆಗಿಯೋದು ಹಾಕೋದು, ಮತ್ತು ತಿರ್ಗಿ ಒಂದು ಸ್ವಲ್ಪ ಸಾಮಾನು ಅಲ್ಲಿ ಇಲ್ಲಿ ಹಾಕೋದು ಮಾಡೋದು, ಮತ್ತು ವೆಯ್ಟ್ ಚೆಕ್ ಮಾಡೋದು, ಹಿಂಗೆ ಆಗ್ತಾಯಿತ್ತು. ಸೊ ಅದರದ್ದೇ ಒಂದು ಕ್ಲಿಪ್ಪಿಂಗ್ಸ್ ಇದು ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಕೇಕ್ ತಂದಿದ್ವಿ ಅವನ ಸೆಂಡ್ ಆಫ್ಗೆ.
ಬಿಚ್ಚಿ ಇಲ್ಲಿ ಇಲ್ಲಿ.
ಮಾಡಿ ಮಾಡಿ ಮಾಡಿ.
ಓ ಬಿಚ್ಚಿ ಇಲ್ಲಿ. ಅಣ್ಣ ಕಮ್ಮಿ ಕಮ್ಮಿ ಕಮ್ಮಿ, ಓಡು ಓಡು ಓಡು.
ಯಾಕೆಂದರೆ ಒಂದು 2 ಡೇ, ಇನ್ನೊಂದು 2 ಡೇಸ್ ಆದಮೇಲೆ ಒಂದು ಬರ್ತ್ಡೇ ಇದೆ. ಸೊ ಈ ಸತಿ ಬರ್ತ್ಡೇಗೆ ಮಿಸ್ ಆಗ್ತಾನೆ. ಸೊ ಅವನು ಇನ್ನೂ ಟ್ರಾವೆಲಲ್ಲಿ ಇರ್ತಾನೆ, ಇನ್ನೂ ರೀಚು ಆಗಿರಲ್ಲ. ಸೊ ಅದಕ್ಕೆ ನಾವೇ ಕೇಕ್ ತಂದು ಮತ್ತೆ ಕಳಿಸ್ತಾ ಇದ್ದೀವಿ.
Very good.
ಹ್ಞೂ.
ಯಾರು ವಿಷಯ ಮಾಡ್ತಾ ಇಲ್ಲ?
ಏ ವಿಶ್ ಮಾಡ್ರಿ. ಹಾ, ವಿಶ್ ಮಾಡಚ್ಚನೆ ಟು ಮಾಮ. ಹ್ಯಾಪಿ. ಹಾ ಹಾ, ಆಯ್ತು ಆಯ್ತು, ತಿನ್ನು ತಿನ್ನು ತಿನ್ನು.
ಅತ್ತಿಗೆ.
ಹಾ, ಮೇ ನೋಡ, ಮೇ ಗಾಡ್ ಬ್ಲೆಸ್ you ಅಂತಾನೆ.
ಸ್ವಲ್ಪ ತಿನ್ನು.
ಪಪ್ಪ.
ಬನ್ನಿ ಬನ್ನಿ ಎಲ್ಲರೂ.
ಏ ಹೋಗಿ, ಯಾರು ಹೋಗಿ, ಟೈಮ್ ಆಗುತ್ತೆ, ಟೈಮ್ ಆಗುತ್ತೆ, ತಗೊಳ್ರಿ.
ಹಾ, ಎಲ್ಲರಿಗೂ ತಿನ್ಸಕ್ಕಾಗಲ್ಲ, ನಾಲ್ಕು ಜನ
ನಿಮ್ ವಿಡಿಯೋ ಇದೆ.
ಇರ್ಲಿ, ಸ್ವಲ್ಪ ಸ್ವಲ್ಪ.
ವಿಡಿಯೋ ಇದೆ. ಅದಕ್ಕೆ ಇಲ್ಲಿಂದಾನೆ ಒಂಚೂರು ತಿನ್ಸ್ಬಿಡ್ರಿ.
ಅದಕ್ಕೆ.
ಆ ಮಾಡಿ ಬಾಯ್, ಆನಿ ಆನಿ ಆ ಅವ್ರು ಶಾಕ್.
ಆ ಮಾಡು, ಆ ಮಾಡು.
ಏನು?
ಆ ಮಾಡಿ ಅಂದೆ.
ಚೆನ್ನಾಗಿದ್ಯಾ?
ಕೇಳಿಸಿಲ್ಲ ಅವ್ರಿಗೆ.
ಪ್ರೀತಿ.
ಅಲ್ಲಿಲ್ಲ, ಬ್ರೆಡ್ ಏನು ಓಪನ್.
ಎಲ್ಲರೂ ಕೊಟ್ಬಿಡು ಪ್ರೀತಿ. ಎಲ್ಲರೂ ಸಂತೋಷ ಮಾಡ್ತಾರೆ, ಎಲ್ಲರೂ ಕೊಟ್ಬಿಡು ಪ್ರೀತಿ. ಖಾಲಿ ಮಾಡು.
ಕೊಟ್ಬಿಡು.
ಅಲ್ಲಲ್ಲೇ ಕಟ್ ಮಾಡಿ ಕೊಡು.
ಟಿಶ್ಯೂ ಕೊಟ್ಬಿಡು ಹಂಗೇನೆ.
ಇಲ್ಲ ನೋಡಿ.
ಬಾ.
ಹಾ.
ಸೊ ಕೇಕು ಅದೆಲ್ಲ ಮಾಡಿ ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಇಳಿತಿದ್ದಂಗೆ ಕೆಲವೊಂದು ಬಿಗ್ ಬಾಸ್ ಸ್ಟಾರ್ಸು ವಿನಯ್ ಗೌಡ ಆ್ಯಂಡ್ ಸ್ವಲ್ಪ ಸೀರಿಯಲ್ ಅವ್ರು ಕಾಣಿಸು. ಸೊ ಅದಕ್ಕೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾನು ಸ್ಟಾರ್ಟಿಂಗ್ ಅಂದ್ಕೊಂಡೆ ಯಾರೋ ಇರ್ಬೋದು ಬಿಡು ಅಂದು, ತುಂಬ ಬೆಳ್ಳಗಿದ್ರು <laughs> ಹೇಳಬೇಕು ಅಂದರೆ. ಬಟ್ ನನಗೆ ಯಾರು ಅಂತ ಸರಿಯಾಗಿ ಗಮ್ಸಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವೇ ಅಣ್ಣನ ಕಳ್ಸ್ಕೊಡೋ ಇದರಲ್ಲಿದ್ದೀವಲ್ಲ, ಸೊ ಅದಕ್ಕೆ ನಾನು ಗಮ್ಸಕ್ಕೆ ಹೋಗಿಲ್ಲ. ಆಮೇಲೆ ನೋಡಿದೆ ವಿನಯ್ ಗೌಡ ಅವರಿದ್ದರು. ಸೊ ಅದಕ್ಕೆ ನೋಡಿ ಏ ಇವರು ಅಂತ. ಮತ್ತು ಆಮೇಲೆ ಹಂಗೆ ಒಬ್ಬೊಬ್ಬೊಬ್ಬೊಬ್ಬೊಬ್ಬರೇ ಸಿಗ್ತಾಯಿದ್ರು. ಆ್ಯಂಡ್ ನಮ್ಮ ಸರ್ಪ್ರೈಸ್ಗೆ ಇಲ್ಲಿ ನನ್ನ ಮಗನ ಫೇವ್ರೆಟ್ಟು gichigillistar ಮಂಜು, ಚಿಲ್ಲರ್ ಮಂಜು ಅವ್ರು ಸಿಕ್ಕಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು.
ನಿಮ್ ಫೇವ್ರೆಟ್ ಅವನ್ಗೆ ನೀವು ಬರ್ತು ಅಂದ್ರೆ ಕಿರ್ಚ್ಕೊಂಡ್ ಕಿರ್ಚ್ಕೊಂಡ್ ನೋಡ್ತಾನೆ.
ಸೊ ಇವರು ರೇಖಾ ದಾಸ್ ಅವ್ರ ಮಗಳು, ಅವ್ರ ಹೆಸರು ಮರ್ತೋಗಿದ್ದೀನಿ. ಸೊ ಅವರು ಹೋಗ್ತಾಯಿದ್ರು, ಅವ್ರನ್ನೂ ನೋಡಿದೆ. ಆಮೇಲೆ ಈ ಕಡೆ ನಮ್ಮದೇ ನಡೀತಾ ಇತ್ತು, ಯಾಕಂದರೆ ಅಣ್ಣ ತುಂಬ ಎಮೋಷ್ನಲ್ ಆಗಿದ್ದ. ನನ್ನ ಮಗನೂ ಸ್ವಲ್ಪ ಸ್ವಲ್ಪ ಅವನು ಲೂಸ್ ಮಾಡ್ಕೊತಾ ಇದ್ದ ಒಂದು ಫೀಲಿಂಗ್ಸು ನನಗೆ ಗೊತ್ತಾಗ್ತಾಯಿತ್ತು, ಬಟ್ ನಾನು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಅಣ್ಣ ಹಂಗೇನೆ, ಅವನು ತುಂಬ ಸೈಲೆಂಟ್ ಹುಡುಗ. ಆ್ಯಂಡ್ ಅವನಾಯಿತು ಫ್ಯಾಮಿಲಿ ಆಯಿತು ಅಷ್ಟೇ, ಅವನು ಫ್ರೆಂಡ್ಸ್ ಆಯಿತು ಅಂತ ಇರೋನು.
ಮಾಮಾಗ ಹಗ್ ಮಾಡೋಗು.
ಅವನು ಯಾವತ್ತೂ ಅಷ್ಟೇ ಈ ಥರ ಹೋಗಿರಲಿಲ್ಲ. ಹೋಗಿದ್ದ ಒಂದು 2 ಮಂತ್ಸ್ಗೆಲ್ಲ ಹೋಗಿ ಲಂಡನ್ನಲ್ಲೆಲ್ಲ ಹೋಗಿ ಬಂದಿದ್ದಾನೆ.
ಕಿಶಿ ಕೊಟ್ಬಿಡು, ಕಿಶಿ ಕೊಟ್ಬಿಡು.
ಬಟ್ ಇದು ತುಂಬಾ ಏನು ಅಂತಂದರೆ ಲಾಂಗ್ ವೈಸ್ ಅವನು ಹೋಗ್ತಾ ಇರೋದು, ಫ್ಯಾಮ್ಲಿ ಯಾರೂ ಇಲ್ಲ ಅಲ್ಲಿ, ನಮ್ಮ ಅತ್ತಿಗೆ ಮತ್ತು ಇವರಿಬ್ಬರೇ ಇರ್ತಾರೆ.
ಒಳಗಡೆನೆ ಪ್ರೀತಿ ಮೇನ್ ಪಿಲ್ಲರ್ ಈಗ.
ಸೊ ಎಲ್ಲರೂ ಎಮೋಷ್ನಲ್ ಆಗಿರು.
ಪ್ರೀತಿ ಕನೆಕ್ಷನ್ ನಮ್ಮನೆಗೆ ಇವಾಗ ಅಮ್ಮನಿಗೆ.
ನನ್ನ ತಂಗಿ ಅವಳು ಕೂಡ ಲಾಸ್ಟ್ ಸುಮ್ಮನೆ ಅವಳಿಗೆ ರೇಗಿಸ್ತಾ ಇದ್ದೆ.
ಪ್ರೀತಿ, ಪ್ರೀತಿ ಮಗದಸ ಪ್ರೀತಿ. I know, I know. Relax, relax.
ಸೊ ಎಲ್ಲರನ್ನೂ ಸಮಾಧಾನ ಮಾಡೋದೇ ನಂದು ಕತೆ ಆಗೋಗಿತ್ತು.
ನಾನೇ ಗಟ್ಟಿ ಗಿಚ್ಚಿ ಆಗಿದ್ದೀನಿ ನೋಡು.
ಇಲ್ಲಿ ಇವಳು ಈ ಕಡೆ ಶುರು ಮಾಡಿಕೊಂಡ್ಲು. ಸೊ ಬಟ್ ಆದರೂ ಅವಳಿಗೆ ರೇಗಿಸ್ತಾ ಇದೆ, ಸುಮ್ಮನೆ ರೇಗಿಸ್ಕೊಂಡು ಸ್ವಲ್ಪ ಡೈವರ್ಟ್ ಆಗ್ತಾಳೆ ಅಂತ ಸುಮ್ಮನೆ ಹಂಗೆ ಕಿಚಾಯಿಸ್ತಾ ಇದ್ದೆ ಅವಳಿಗೆ. ಎಲ್ಲರೂ ಬಂದಿದ್ದರು.
ಆಯ್ತು ಬಿಡು.
ಆಗ ಅತ್ತಿಗೆ ಫ್ಯಾಮಿಲಿ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಾನು, ನಮ್ಮಪ್ಪ, ನಮ್ಮಮ್ಮ ಮತ್ತು ನಮ್ಮ ಹಸ್ಬೆಂಡು, ನನ್ನ ಮಗ, ಇಷ್ಟು ಜನ ಹೋಗಿದ್ವಿ.
ಅವನು ಅಳ್ತಾವನೆ ಕಣೆ ಬಿಡ್ಸಿ.
ಅಣ್ಣನಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಅವ್ನು ತುಂಬ ಅಳ್ತಾ ಇದ್ದ. ಅವನು ಜಾಸ್ತಿ ಎಮೋಷ್ನಲ್ ತೋರಿಸ್ಕೊಳ್ಳಲ್ಲ, ಬಟ್ ತೋರಿಸ್ಕೊಂಡ್ರೆ ತುಂಬ ತೋರಿಸ್ಕೊತಾನೆ. ಆಮೇಲೆ ಹೋಗ್ತಿದ್ದಂಗೆ ಎಲ್ಲರೂ ಹತ್ರು. ಅದಕ್ಕೆ ಹಸ್ಬೆಂಡು ಹೇಳ್ತಾಯಿದ್ರು, ಯಾಕೆ ನಿನ್ಗೆ ಅಳುನೇ ಬರ್ತಲ್ವಾ, ನಿನಗೆ ಎಮೋಷ್ನಲ್ ಇಲ್ವಾ, ಏನು ಫೀಲಿಂಗ್ಸೇ ಇಲ್ಲ ನಿನಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಏನು ಎಲ್ಲ ಫೀಲಿಂಗ್ಸ್ ಹೇಳಲೇಬೇಕಾ, ತೋರಿಸ್ಕೊಳ್ಳೇಬೇಕಾ? ಇಲ್ಲ, ನನಗೂ ಬೇಜಾರಿದೆ. ಅವನು ಇರೋದು ಒಂದೇ ಅಣ್ಣ, ನಾನು ಅವನು ಇಬ್ಬರೇ ನಾವು ಜೊತೆಗೆ ಬೆಳೆದಿರೋದು, ಸ್ವಂತ ಅಣ್ಣ ಅವನು, ಒಡ ಹುಟ್ದವನು ಅವನೊಬ್ಬನೇ ಇರೋದು. ಅವ್ನು ಕಳ್ಸ್ಕೊಡೋಕೆ ಬೇಜಾರು ಆಗೇ ಆಗುತ್ತೆ, ಬಟ್ ಕೆಲಸದ ಮೇಲೆ ಹೋಗಲೇಬೇಕು. ಆ್ಯಂಡ್ ನಾನು ಒಳಗಡೆನೇ ಅದುಮ್ಕೊಂಡು ಇಟ್ಕೋತೀನಿ ಎಲ್ಲ ಫೀಲಿಂಗ್ಸ್ನು. ನಾನು ಜಾಸ್ತಿ ಈ ಥರ ಎಮೋಷ್ನಲ್ ಆಗಲಿ ಕೆಲವೊಂದು ಸೆನ್ಸಿಟಿವ್ ವಿಷಯಗಳ್ನ ನಾನು ಎಲ್ಲರ ಮುಂದೆ ತೋರಿಸ್ಕೊಳ್ಳಲ್ಲ. ನನಗೆ ಅದೇನೋ ಇಷ್ಟ ಆಗಲ್ಲ. ಮೀನ್ಸ್ ಎಲ್ಲರ ಮುಂದೆನೂ ತೋರಿಸ್ಕೋಬೇಕು ಅಂತ ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಅಳ್ತಾಯಿದ್ರು, ನಾನೂ ಹತ್ಕೊಂಡು ಕುತ್ಕೊಂಡ್ಬಿಟ್ರೆ ನನ್ನ ಮಗ ವೀಕ್ ಆಗ್ತಾನೆ ಅಂದ್ಬಿಟ್ಟು.
ಕಡೆ ಬಾಯ್ ಬಾಯ್ ಗಳು.
ಯಾಕಂದರೆ ನನಗೆ ಗೊತ್ತಾಯಿತು ನನ್ನ ಮಗ ವೀಕ್ ಆಗ್ತಾ ಇದ್ದಾನೆ. ಏನು ಅಂದರೆ ಚಿಕ್ಕ ವಯಸ್ಸಿನ ಅವ್ನು ಹುಟ್ದಾಗಿಂದನೂ ಅವ್ನು ಜಾಸ್ತಿ ಅಂದರೆ ಜಾಸ್ತಿ ಇದ್ದಿತ್ತು ನಮ್ಮ ಅತ್ತಿಗೆ ಜೊತೆ, ನಮ್ಮ ಅಣ್ಣ ಜೊತೆ ಜಾಸ್ತಿ.
ಕಿಶಿ ಕಿಶಿ ಫ್ರೆಂಡ್ ಕಿಶಿ ಗಟ್ಟಿ ಕಿಶಿ ಕೊಡು.
ಸೊ ಅದೊಂದು ಫೀಲಿಂಗ್ ಇರುತ್ತೆ. ಮತ್ತು ಇಲ್ಲಿ ನೋಡಿ, ನಿಮಗೆ ಬಜರಂಗಿ ವಿಲನ್ ಗೊತ್ತಿರಬೇಕು, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಸುಮಾರು ಸೆಲೆಬ್ರಿಟೀಸು ಅವರೆಲ್ಲ ಇದ್ದರು, ಹೋಗ್ತಾಯಿದ್ರು. ತುಂಬ ಜನ ನೋಡಿದೆ ಇವತ್ತು ಮೋಸ್ಟ್ಲಿ. ಆ್ಯಂಡ್ ಕ್ರಿಕೆಟ್ ಬ್ಯಾಟ್ಸ್ ಎಲ್ಲ ಜಾಸ್ತಿ ಇತ್ತು.
ಓ, ಇವ್ರ ಆಸ್ತಿ ಕಳ್ಸೋರಂತೆ.
ಸೊ ಏನಾದ್ರು ಟೂರ್ನಮೆಂಟ್ಗೋಸ್ಕರ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಅದೇ ಚಿಲ್ಲರ್ ಮಂಜು ಅವ್ರು ಹೇಳ್ದಂಗೆ ಏನೋ ದುಬೈಗೆ ಹೋಗ್ತಾ ಇದ್ದಾರಂತೆ. ಸೊ ಟೂರ್ನಮೆಂಟ್ ಇದೆ ಅಂತ ಅವ್ರು ಹೇಳಿತ್ತು, ಅಲ್ಲಿ ಹೋಗ್ತಾ ಇದ್ದಾರೆ. ಆಮೇಲೆ ಸುನೀಲ್ ರಾವ್ ಗೊತ್ತಲ್ಲ, ಎಕ್ಸ್ಕ್ಯೂಸ್ ಮೀ ಸುನೀಲ್ ರಾವ್ ಅವರು ಇದ್ದರು ಪಕ್ಕದಲ್ಲೇ. ಸೊ ಅವರು ಹೋಗ್ತಾಯಿದ್ರು, ಇವರೆಲ್ಲ ಜೊತೆಯಾಗಿ ಹೋಗ್ತಾಯಿದ್ರು. ನಮ್ಮಣ್ಣ ಒಳಗಡೆ ಹೋದ, ಟಾಟಾ ಬಾಬಾಯ್ ಅಂತ ಹೇಳಿ ನೋಡಿ ಇಲ್ಲಿ ಸೈಡಲ್ಲಿದ್ದಾರೆ ಸುನೀಲ್ ರಾವ್ ಅವರಿದ್ದಾರೆ. ಸೊ ತುಂಬ ತೋರಿಸ್ತಾ ಇದೆ ನನ್ನ ಮಗನಿಗೆ, ಅವ್ನು ಫುಲ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಇದೆಲ್ಲ ಮುಗಿಸ್ಕೊಂಡು ಇವಾಗ ಅಣ್ಣನೂ ಹೋಗಾಯಿತು, ಬಟ್ ನಾವಿನ್ನೂ ಬಿಟ್ಟಿಲ್ಲ. ಸೊ ಎಲ್ಲರೂ ನೋಡಿ ಇದು ಮಾಡ್ತಾನೆ. ಇಲ್ಲಿ ನನ್ನ ಮಗ ಫುಲ್ಲು ಬಿಕ್ಲಿಸ್ಕೊಂಡು ಸ್ಟಾರ್ಟ್ ಆಗೋಯ್ತು. ಫುಲ್ಲು ಅತ್ತ ಅತ್ತ ಅಂದರೆ ಹಂಗೆ ಹಿಂಗೆಲ್ಲ ಹತ್ತಿತ್ತು, ಮಾಮ ಬೇಕು ಮಾಮ ಬೇಕು ಅಂತ ಅಳ್ತಾನೆ ಇದ್ದ. ಸೊ ಆಮೇಲೆ ಎಲ್ಲನೂ ಕಳ್ಸ್ಕೊಟ್ಬಿಟ್ಟು ನಾವೇನು ಮಾಡಿದ್ರಿ, ಅವನಿಗೆ ಡೋನಟ್ ಕೊಡಿಸ್ಬಿಟ್ಟು ಈಗ ನಾವು ಅವನ್ನೆಲ್ಲ ಕಳ್ಸಿಟ್ಬಿಟ್ಟು ನಾವಿವಾಗ ಮನೆಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ನಾಳೆ ಸ್ಕೂಲ್ಗೆ ಹೋಗಬೇಕು. ಸೊ ಅದಕ್ಕೆ. ಸೊ ಇಷ್ಟೇ ಗಾಯ್ಸ್ ಈ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು.